ನೋಡು, ತಿಂದು ನೋಡು, ನೋಡಮ್ಮ, ತಿಂದು ನೋಡು. ಅಯ್ಯ ರುದ್ರಾಕ್ಷಿ ಏನು ಹಾಕೊಂಡಿಲ್ಲೇನಿ? ತಿಂದು ನೋಡಮ್ಮ, ಹೆಂಗಾಗ್ಯಾವ ಹೇಳು. ಏ ಮಂಗಳ, ತಿಂದು ನೋಡ್ಲಿ ಒಂದ್ಸ. ತೋರ್ಸ್ಕೊಂದಿಯ? ಸ್ಕೂಲ್ ಹೋಗಂತೆ ಅಮ್ಮ, ಸ್ನಾನ ಮಾಡ್ಯಾ? ಏ ಸಮ, ತಿಂದು ನೋಡ್ಲೆ. ಅಯ್ಯ, ಏನೇನು ಹೋಪ್ಲೆಸ್ಸ ರೀ. ಸ್ವಲ್ಪ ಟೇಸ್ಟ್ ನೋಡು, ನೀವು ತಿಂದು ನೋಡು. ತಿಂದು ಫಸ್ಟ್ ಹೇಳ್ರಿ ನಂಗೆ ಸ ಹಂಗೆ ಹೇಳ್ತೆ. ಹಾಂ, ಹೇಳ್ರಿ ಹೆಂಗೆ. ಹಾಂ ಹಾಂ.
ಚಲೋ.
ಚಲೋ ಆಗ್ಯಾವ. ಏ ಸಮ್ಮ, ನೋಡ್ಬಲೆ ಬರಕ್ಕೆ ಈಗ ಇದನ್ನ ಬರೀ ಇದನ್ನ ಮಾಡೋದು ಮಾಡ್ತಾ. ತಿಂದು ನೋಡ್ಲೆ ಸಮ್ಮ. ಹ್ಞೂ. ಅಯ್ಯ.
Hi everyone, welcome back to Saptami Shekhar vlogs and recipe. ಗುರುರಾಯರಿಗೆ ಇವತ್ತು ತುಪ್ಪದ ದೀಪ ಹಚ್ಚೋನು. ಯಾಕಂದ್ರೆ ಇವತ್ತು ಗುರುವಾರ ಐತಿ. ಕಾರ್ತಿಕ ಮಾಸ ಒಳಗೆ ಗುರುರಾಯರಿಗೆ ತುಪ್ಪದ ದೀಪ ಹಚ್ಚೆ ಗುರುರಾಯರು ಎಲ್ಲರಿಗೂ, ನಿಮಗೆ ನಮಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಕೇಳ್ಕೊತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲೇ ನಾವು ಇವತ್ತು ಜೋಳದ ಅವಲಕ್ಕಿಯನ್ನು ಮಾಡೋಣ.
ಜೋಳದೇನ ಮಾಡಿರ್ತಾರ್ರಿ ಅವನ್ನ?
ಹ್ಞೂ, ಜೋಳದ.
ರಾಗಿ ಜೋಳದ ರೀ?
ಜೋಳದವ್ರು, ಬಿಳಿ ಜೋಳದವ್ರು ಒದರ್ತಲ್ರಿ, ಗೊತ್ತಾಗ್ತದೆ. ಎಲ್ಲಾರು 6 6 ಸೇರು ಕೊಟ್ಟೀನಿ ರೀ. 6 ಸೇರು, 5 ಸೇರು, 6 ಸೇರು, 5 ಸೇರು, 4 ಸೇರು ಹಂಗೆ ರೀ. ಒಬ್ಬೊಬ್ರ ಮನೆ ದೊಡ್ಡ ದೊಡ್ಡ ಮನೆ, ಅವ್ರೇನು ಕೇಳೋದಿಲ್ಲ.
ಬಿಡು ಸಮ್ಮ, ಬಿಡು. ಏಯ್ ಮಗನ.
ರೊಕ್ಕ ಇದ್ದವ್ರು ಯಾರು ಇದ್ದವ್ರು ಕೇಳೋದಿಲ್ಲ ಒಬ್ಬೊಬ್ರು.
ಅಲ್ರಿ, ಇನ್ನೇನು ಬಂದ್ರು ತಗೋಬೇಕು ಅನ್ಬೇಕ್ರಿ ನಾರ. ಅದಕ್ಕೆ ನೀವು ಹಂಗೆ ಇದು ಮಾಡಕ್ ಹೋಗ್ಬೇಡ್ರಿ.
ನಮಗೆ ಉಳಿಯಲ್ರಿ ಯಾಕಂದ್ರೆ ನಾವು ತಿರುಗಾಡಿ ಮಾರ್ಬೇಕಲ್ಲ. ನಮಗೆ ಪಾದ ಏನಂತ ನಮಗೊಂದು 4 ರೂಪಾಯಿ ಉಳಿಬೇಕಲ್ಲ.
ಹಾಂ ಹೌದು.
ಸುಮ್ಮನೆ ನಿಮಗೆ ಕೊಟ್ಟು ಹೋಗ್ಬಿಟ್ರೆ ನನಗೇನು ಉಳಿತದೆ? ನನಗೇನು ಉಳಿದ್ರೆ ಸುಮ್ಮನೆ ಏನು? ಹಾಂ.
ಹಿಡಿಲ್ರಿ ಅಂತೆ. ತಗೊಂಬ್ರಿ. ಹಂಗೆ.
ಹಾಂ.
ಬಾ ಸಮ್ಮ, ಹೋಗೋಣ. ಈಗ ಇಲ್ಲೇ ಈ ಮಾರೋ ಸಂಬಂಧ ಇಲ್ಲಿ ಬಂದಂಗ ನಾರ?
ಹಾಂ, ಮಾರಕ್ಕೆ ಇಲ್ಲಿ ಬರ್ತೇವ್ರಿ.
ಹಾಂ ಹಾಂ.
ಇಲ್ಲೇ ಒಂದು ಕಾಯಿ ಮಾರ್ತೇನೆ ರೀ, ಒಂದು 2 ಚೀಲ ಮಾರ್ತೇನೆ.
ಹಾಂ ಹಾಂ.
ನಿನ್ನೆ ಮಾರೀನಿ, ಇವತ್ತು ಮಾರೀನಿ ರೀ.
ಹಾಂ ಹಾಂ.
4 ಚೀಲ, 2 ಚೀಲ ಇಲ್ಲಿ ಮಾರಿ ಹೋಗ್ತೀವಿ ರೀ.
ಆಯ್ತು, ಬಾ ಸಮ್ಮ, ಹೋಗೋಣ. ಅದು ಸ್ಪೀಕರ್ ಚಲೋ ಆಗೈತೆ ಬಿಡ್ರಿ ಮತ್ತೆ ನಿಮಗೆ.
ಸ್ಪೀಕರ್ ಹೋದ್ರಕ್ಕೆ ಆಗಲ್ರಿ.
ಹಾಂ, ಬಾ ಸಮ್ಮು.
ಫ್ರೆಂಡ್ಸ, ನೋಡ್ರಲ್ರಿ, ಇವತ್ತಿನ ಲಾಗ್ನ್ಯಾಗ ನಾವು ಇಲ್ಲೇ ಒಂದು ರೆಸಿಪಿಯನ್ನು ಶೇರ್ ಮಾಡ್ತೇವೆ. ಏನಂದ್ರೆ, ಇಲ್ಲೇ ಒಬ್ರು ಅಣ್ಣಾರ ಬೆಳಗಾವಿಯಿಂದ ಮಾರಕ್ಕೆ ಬಂದಿರತ್ರ. ಅವರು ಕಲಬುರ್ಗಿ ಅವ್ರು. ಅಂದರೆ ಈ ಒಂದು ಜೋಳದ ಅವಲಕ್ಕಿಯನ್ನು ಮಾರೋ ಸಂಬಂಧ ಇಲ್ಲಿ ಬಂದು ಅದಾವ್ರಿ ಅಂತ ಅನ್ನತ್ತಿದ್ರು. ಹಾಗಾಗಿ ಅವ್ರದ್ದು ಹಿಸ್ಟ್ರಿ ಎಲ್ಲ ಕೇಳ್ಕೊತ ನಿಂತು ರೀ. ಆಮೇಲೆ ಇಲ್ಲೇ ಆಂಟಿ ಇದ್ರಿಗೆ ಆಂಟಿ ನಾನು ಡಿವೈಡ್ ಮಾಡ್ಕೊಂಡಂದ್ರೆ 100 ರೂಪಾಯಿಗೆ 6 ಸೇರು ರೀ. ನಾವು 50 ರೂಪಾಯಿಗೆ 3 ಸೇರು 3 ಸೇರು ಅಂತ ತೊಗೊಂಡು ರೀ. ಅಂದ್ರೆ ಈ ಸರಿ ಚಲೋ ಆರ ಮತ್ತೆ ತೊಗೊಂಡ್ರೆ ಆತು ಅಂತೇಳಿ. ಫಸ್ಟ್ನೇಕೆ ನಾ ಇಲ್ಲಿಗೆ ಒಗ್ಗರಣೆ ಹಚ್ಚತ್ತೀನಿ ಬೆಳಗ್ಗೆದ್ಗೆ. ಕೊನೆಗೆ ಏನಂತಂದ್ರೆ ಒಂದು 4-5 ಗಡ್ಡೆ ಅಷ್ಟೇ ಬೆಳ್ಳುಳ್ಳಿಯನ್ನು ಜಜ್ಕೋತ ನೋಡ್ರಿ ಕಲ್ಲಾಗ.
ಈ ಥರ ನೀವು ಒಂದು ಹಿಂಗಾರ ಜಜ್ಕೋರಿ, ಇಲ್ಲ ಅಂತಂದ್ರೆ ಮಿಕ್ಸಿಗೆ ಅಂದ್ರೆ ಅಗದಿ ಭಾಳ ಸಣ್ಣ ಆಕತ್ರದ, ಅದಕ್ಕೆ ಹಿಂಗೆ ಜಜ್ಕೋದು ಬೆಟ್ರ್ ರೀ. ಇದು ಇಲ್ಲಿ ನಮ್ಮ ಬೈಲಹೊಂಗಲ ಜಾತ್ರೆಯಾಗೂ ಇಂಥ ಕಲ್ಲು ಬಂದಿದ್ದು ನೋಡಿರಿ. ಯಾರಿಗ್ಯಾರ ಬೇಕಂದ್ರೆ ಮುಂದಿನ ಸರಿ ಜಾತ್ರೆ ತಗೋರಿ. ಮತ್ತು ಇನ್ನೂ ಅದ ಅಂತ ನೋಡಿರಿ ಜಾತ್ರೆ ಸಾಮಾನುಗಳು. ಈ ಥರ ಇದ್ರೆ ಏನಾಕತ್ತಂದ್ರೆ ಮನ್ಯಾಗ ಎಲ್ಲನೂ ಇದ್ರ ಜಜ್ಕೋದು ಅವಶ್ಯಕತೆ ಇರಲ್ಲ. ಇದಕ್ಕೆ ಇನ್ನೊಬ್ರು ಅಂಟಿ ಹೇರು ಏನಂತಂದ್ರೆ ಈ ಥರ ಮಸಾಲೆ ಏನು ಹಾಕ್ತಾರಂತ ಏನಂದ್ರೆ ಒಂದು ಸ್ಪೂನ್ ಅಷ್ಟು ಇಲ್ಲೇ ನಾನು ಕಡಿಮೆ ಕ್ವಾಂಟಿಟಿ ಕಡಿಮೆ ಐತಲ್ರಿ ಜೋಳದ ಅವಲಕ್ಕಿ, ಅದಕ್ಕಾಗಿ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ನಾನು ಇಲ್ಲಿ ಫ್ರೈ ಮಾಡತ್ತನು. ಇದು ಬಿಸಿ ಆದ ನಂತರ ಅವ್ನು ಇಳಿವೆ ಮತ್ತು ಸ್ವಲ್ಪ ಎಣ್ಣೆ ಹಾಕಿ, ಅಂದ್ರೆ ಈ ಚೂಡಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಎಣ್ಣೆ ಹಾಕಿ, ಇನ್ನೂ ಚೂಡ ಕಡಿಮೆ ಅದು ಕರೆ ರೀ, ಆದರೆ ಎಣ್ಣೆ ಭಾಳ ಹಾಕಬಾರ್ದು ಅಂಥೇಳಿ ಸ್ವಲ್ಪ ಹಾಕಿ ಒಂದು ಏನು ಬೌಲ್ನಷ್ಟು ನಾ ಇಲ್ಲಿ ಶೇಂಗಾ ಹಾಕೀನಿ ನೋಡಿರಿ. ಶೇಂಗಾನ ಫ್ರೈ ಅರ್ಧ ಫ್ರೈ ಆಗಿದ್ದವು ಅವಾಗ, ಅಂದ್ರೆ ಫಸ್ಟ್ನೇಕ ನೀವು ಇದನ್ನು ಹಾಕಕ್ಕೆ ಹೋಗ್ಬೇಡ್ರಿ, ಆಮೇಲೆ ಹಾಕೊಂತಾರೆ. ಯಾಕಂತಂದ್ರೆ ಹೊತ್ತು ಇವು ಕೊಬ್ಬರಿ ಹೊತ್ತಿ ಹೋಗಿಬಿಡ್ತಾವೆ. ಅದಕ್ಕಾಗಿ ಶೇಂಗಾ ಅರ್ಧ ಫ್ರೈ ಆದ ನಂತರ ಕೊಬ್ಬರಿಯನ್ನು ಹಾಕಿರಿ. ಇವಷ್ಟು ಪೂರ್ತಿ ಫ್ರೈ ಆದ ನಂತರ ಈ ನಾವು ಜೋಳದ ಅವಲಕ್ಕಿಗೆ ಹಾಕಿರಿ. ನೀವು ಇಲ್ಲ ಹಿಂದಡೆ ಹಾಕ್ತಾರೆ ಹಿಂದಡೆ ಹಾಕ್ರಿ, ಇಲ್ಲಿಕ ಅವು ಪೂರ್ತಿ ಹಿಂಗೆ ಹಾಕಿಬಿಟ್ರೆ ನಡಿತೈತಿ. ಒಬ್ಬೊಬ್ರು ಏನು ಮಾಡ್ತಾರೆ, ಒಂದೊಂದು ಪ್ಲೇಟ್ನ್ಯಾಗ ತೆಗೆದು ಇಟ್ಕೋತಾರೆ, ತೆಗೆದಿಟ್ಟು ಆಮೇಲೆ ಹಾಕ್ತಾರೆ ಅವು ಎಲ್ಲ ಒಗ್ಗರಣೆಯನ್ನು ಕಲಿಸಿ. ಆದ್ರೆ ಹಿಂಗೆ ಹಾಕಿರೂ ಬರ್ತೈತೆ ರೀ, ಹಂಗೆ ಹಾಕಿರೂ ಬರ್ತೈತೆ ರೀ. ನಿಮ್ಗೆ ಯಾವ್ದು ಅನುಕೂಲ ಆಕತ್ತಲ್ಲ ರೀ ಹಂಗೆ ಮಾಡಿರಿ. ಇಲ್ಲೇ 3 ಎಸಳು ಕರಿಬೇವು ಇತ್ತು. ಈಗ ಉದ್ದನ ಕಡ್ಡಿನ ಹಾಕೋದು ಚಲೋ ರೀ, ಯಾಕಂತಂದ್ರೆ ಅಷ್ಟು ಫ್ರೈ ಆದ ನಂತರ ಕಡ್ಡಿಯನ್ನು ಗೀರಿಬಿಟ್ರೆ ಮುಗ್ದು ಹೋಗ್ತೈತಿ. ನಾವು ಅಷ್ಟು ಪುಡಿ ಪುಡಿ ಮಾಡಿ ಹಾಕಿದ್ವು ಅಂತಿಕರು ಅವನ್ನೆಲ್ಲ ಕಡ್ಡಿ ತೆಗೆದು ಅವ್ನು ತೆಗೆದ ಒಂಥರ ಕೆಲಸ ಲೇಟ್ ಆಕತಿ. ಅದಕ್ಕಾಗಿ ನಂತರ ನಾ ಇಲ್ಲೇ ಪುಟಾಣಿ ಒಂದು ಸ್ವಲ್ಪ ಹಾಕತ್ತೇನೆ ನೋಡಿರಿ. ಅಂದ್ರೆ ಅವಲಕ್ಕಿ ಕ್ವಾಂಟಿಟಿ ಕಡಿಮೆ ಐತಿ, ಅದಕ್ಕಾಗಿ ಪುಟಾಣಿದು ಒಂದು ಸ್ವಲ್ಪ ಸ್ವಲ್ಪ ಹಾಕೇನು, ಆದ್ರೆ ಶೇಂಗಾನ ಜಾಸ್ತಿ ಹಾಕೇನು. ಇದಕ್ಕೆ ನೀವು ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು, ಇಲ್ಲ ಅಂದ್ರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ನನಗೆ ಯಾಕೋ ಮೊನ್ನೆ ಈ ಜಾತ್ರೆ ಒಳಗೆ ಮಾಡಿದಾಗ ಹಸಿ ಮೆಣಸಿನ್ಕಾಯಿ ಹಾಕಿದ್ನಿ, ಅವು ಫ್ರೈ ಆದದ್ಕೆ ಒಂದು ಸ್ವಲ್ಪ ಕುರುಮ್ ಕುರುಮ್ ಭಾರಿ ಮಸ್ತ್ ಹತ್ತಿದ್ದು. ನಂತರ ಈಗ ಆಗಲೇ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡತ್ತೇನೆ ನೋಡಿರಿ. ಈ ಬೆಳ್ಳುಳ್ಳಿಯನ್ನು ಒಬ್ಬೊಬ್ರು ಏನು ಮಾಡ್ತಾರೋ ಇದ್ರಾಗನ ಖಾರ ಅರಿಶಿನ ಎಲ್ಲ ಹಾಕ್ಬಿಡ್ತಾರೆ. ಅದಕ್ಕೆ ಹಿಂಗೊಬ್ರು ಮಾಡೋದನ್ನು ಹೇಳಿರಲ್ಲ, ಒಬ್ರು ಯಾರೋ ಏನೋ ಹೇಳ್ತಾರಲ್ಲ ಹಂಗೆ ಮಾಡೋದು ಒಂದು ಸಲ ಇದು ಅನಿಸ್ತದೆ ರೀ. ಯಾಕಂದ್ರೆ ನಮ್ದು ನಾವು ಒಂಥರ ಮಾಡ್ತಿರ್ತೇವೆ ರೀ, ಆ ಬೆಳ್ಳುಳ್ಳಿ ಒಳಗೆ ಎಲ್ಲ ಹಾಕ್ತಿರ್ತೇವೆ ರೀ. ಆದ್ರೆ ಅವ್ರು ಹೇಳಿದ ಬೆಳ್ಳುಳ್ಳಿ ಕರಿದು ತೆಗಿಬೇಕು, ಆಮೇಲೆ ಮೆಣ್ಸಿನ್ಕಾಯಿ ಹಾಕಬೇಕು ಅಂತ ಹಿಂಗೆಲ್ಲ ಹೇಳಿದ್ರಲ್ಲ, ನಮ್ಮ ಅಕ್ಕ ಹೇಳಿದ್ಲು ರೀ. ಹಾಗಾಗಿ ಅವರಷ್ಟು ಹೇಳೋದನ್ನಷ್ಟು ಫಾಲೋ ಮಾಡೋದು ಬೆಟ್ರ್ ಅನ್ನಿಸ್ತು. ಮೊನ್ನೆ ಹಂಗೆ ಮಾಡಿದ್ನಿ, ಅದಕ್ಕಾಗಿ ಇವಾಗ ಬೆಳ್ಳುಳ್ಳಿಯನ್ನು ತೆಗನಿ. ಈಗ ನೀವು ನಿಮ್ಗೆ ಹೆಂಗೆ ಅನುಕೂಲ ಆಕತ್ರಿ ಹಂಗೆ ಮಾಡಿರಿ. ಮತ್ತು ಅದೇ ರೀತಿ ಈಗ ಮೆಣಸಿನ್ಕಾಯಿ ಕೂಡ ಹಾಕತಾನು, ಒಂದು ಎರಡು ಮೆಣಸಿನ್ಕಾಯಿ ಮುರಿದು ಹಾಕ್ಯಾನು, ಸಣ್ಣ ಸಣ್ಣ ಪೀಸ್ ಮಾಡಿ.
ಅವನು ಕೂಡ ಏನು ಮಾಡೋದಂದ್ರೆ ಫ್ರೈ ಆದ ನಂತರ ತೆಗೆದು ಈಗ ಇದಕ್ಕೆ ಈ ಎಣ್ಣೆ ಐತಲ್ಲ ರೀ, ಈ ಎಣ್ಣೆ ಒಳಗೆ ಒಂದು 2 ಸ್ಪೂನ್ ಅಷ್ಟು ಜೀರಿಗೆ ಸಾಸಿವೆಯನ್ನು ಹಾಕಿಬಿಡ್ರಿ. ಇವು ಚಟ್ಪಟ ಆದ ನಂತರ ಇದಕ್ಕೆ ಇಲ್ಲೇ ನಾವು ಅರಿಶಿನ ಮತ್ತು ಖಾರ ಹಾಕಿರ ನಮ್ಮ ಕೆಲಸ ಮುಗೀತು. ಮತ್ತು ಉಪ್ಪು ಈ ಥರ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹತ್ಕೊಂಡು ತೆಳಗೆ ಕುಂತ್ಬಿಡ್ತೈತೆ ಅದು. ಅದಕ್ಕಾಗಿ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ, ಆಮೇಲೆ ಹಾಕ ನಡಿತೈತೆ ರೀ. ಈಗ ನೋಡಿರಿ ಅವೆಲ್ಲ ಚಟ್ಪಟ ಅಂದ್ವು. ಈಗ ನಾವು ಏನಂದ್ರೆ ನಮ್ಮ ಅರಿಶಿನವನ್ನು ಹಾಕೊಂಡು ನೋಡಿರಿ. ಮತ್ತು ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡತ್ತೀರ ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರೂ ನೋಡತ್ತೀರ, ಆದಷ್ಟು ಕಮೆಂಟ್ ಕೂಡ ಮಾಡತ್ತೀರಿ. ಈಗ ನಾನು ಅಚ್ಚ ಖಾರದ ಪುಡಿ ಹಾಕತ್ತೇನೆ ನೋಡಿರಿ, ಯಾಕಂದ್ರೆ ಖಾರ ಭಾಳ ಸಿಟ್ಟೈತಿ, ಅದಕ್ಕೆ ಒಂದು 2.5 ಸ್ಪೂನ್ ಅಷ್ಟು ಹಾಕ್ಯಾನು. ಇಲ್ಲೇ 1 ಸ್ಪೂನ್ ಅಷ್ಟು ಅರಿಶಿನ ಹಾಕತ್ತೇನೆ ನೋಡಿರಿ. ಯಾಕಂತಂದ್ರೆ ಈ ಇದ್ರಿ ಖಾರ ಹೇಳ್ತೀನಲ್ಲ ರೀ, ಭಾಳ ಇದೈತ್ರಿ ಅದು, ಸಿಟ್ಟು ಭಾಳ ಐತ್ರಿ ಖಾರ. ಈಗ ಫಸ್ಟ್ನೇಕೆ ಅಂದ್ರೆ ಅದು ಖಾರ ಎಲ್ಲ ಇದಾತು. ಇನ್ನು ಗ್ಯಾಸ್ ಆಫ್ ಮಾಡಿ ನಮ್ಮ ಮುಂದಿನ ಪ್ರೊಸೆಸ್ ಏನಂದ್ರೆ ಈಗ ಸಕ್ಕರೆ ಪೌಡ್ರ್ ಮಾಡಿಟ್ಕೊನು ಒಣ್ಣಕ್ಕೆ ನೋಡಿರಿ, ಎಷ್ಟು ಸಕ್ಕರೆ ಪೌಡ್ರ್ ಮಾಡಿಟ್ಕೊಂಡನು. ಆಮೇಲೆ ಆಗಲೇ ನಾವು ಜೀರಿಗೆ ಕೊತ್ತಂಬರಿ ಕಾಳು ಹುರಿದಿದ್ದು ಅಲ್ರಿ, ಅವನೀಗ ಒಂದು ರೌಂಡ್ ಗಿರ್ರ ಅನ್ಸ್ಕೊಂಬರೋನು. ಇವನ್ನ ಹಾಕಿ ಮಾಡಿ ನೋಡಿರಿ ಒಮ್ಮೆ ಟೇಸ್ಟ್ ಅನ್ಸತಿ. ನಾವು ಮೊದಲು ಹಾಕ್ತಿರ್ಕಿಲ್ಲ ರೀ, ಅವಲಕ್ಕಿಯಾಗ ಏನೋ ಒಂದು ನಮೂನೆ ಆದಂಗೆ ಅನಿಸಿತ್ತು, ಅದಕ್ಕಾಗಿ ಈಗ ಅದನ್ನು ಕೂಡ ಮಿಕ್ಸಿ ಹಾಕೊಂಬಂದು ಇಲ್ಲಿ ನೋಡಿರಿ, ಆಗಲೇ ನಾನು 3 ಕಡ್ಡಿ ಹಾಕಿದ್ನಲ್ಲ ಕರಿಬೇವು ಕಡ್ಡಿ, ನಮಗೆ ಇದು ಮಾಡೋಕೆ ಎಷ್ಟು ಅನುಕೂಲ ಆಕಾವ ನೋಡ್ರಿ ಅವ. ಹಿಂಗೆ ತೆಗೆದು ಹೋಗೋದ್ರ ಮುಗಿದು ಹೋತು. ಈಗ ಅಷ್ಟನ್ನು ನಾವು ಏನು ಜೋಳದ ಅವಲಕ್ಕಿ ಇದಾವಲ್ಲ ಅಷ್ಟನ್ನು ಚಂದಾಗಿ ಮಿಕ್ಸ್ ಮಾಡೋನು. ಏನೇನಂದ್ರೆ ಶೇಂಗಾ, ಕೊಬ್ಬರಿ, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಐತಲ್ಲ. ನಂತರ ಈಗ ನಾವು ಆಗಲೇ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ರೀ, ಒಗ್ಗರಣೆ ಅಂದ್ರೇನು ಈ ಅರಿಶಿನ, ಖಾರ, ಆನಂತರ ಸಾಸಿವೆ, ಜೀರಿಗೆ. ಇದಕ್ಕೆ ನಾನು ಇನ್ನೂ ಸಕ್ಕರೆ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಆಮೇಲೆ ಆ ಮಸಾಲೆನ ಕೂಡ ಹಾಕಿಲ್ಲ. ಅದಕ್ಕಾಗಿ ಹಿಂದಡೆ ಹಾಕಿರತ್ತೆ ಎಲ್ಲ ಮಿಕ್ಸ್ ಆದ ನಂತರ ಅಂತೇಳಿ. ನನಗೆ ಮೊನ್ನೆ ಒಬ್ಬರು ಇಲ್ಲಿ ಓಣ್ಯಾಗ ಮದ್ವೆ ಇತ್ತು, ಅವ್ರ ಮದ್ವೆಯಾಗ ಬಳೆ ಹಾಕೊಂಡಿದ್ನಿ. ಹಸಿರು ಬಳೆ ನೋಡಿ ನೀವು ತೆಗ್ಯಾಕ ಮನಸ್ಸಾಗೋದಿಲ್ಲ ರೀ. ಇನ್ನೊಂದು ಹೇಳ್ಬೇಕಂದ್ರೆ ಹಸಿರು ಬಳೆ ಸುದ್ದಿ ಹೇಳ್ತಾನೆ ರೀ. ನನ್ನ ಮದುವೆ ಆದ ನಂತರ ಕಂಟಿನ್ಯೂ ಒಂದು ದೀಡ್ ವರ್ಷ ಮಟ್ಟ ಕಂಟಿನ್ಯೂ ಹಸಿರು ಬಳೆ ಹಾಕೊಂಡೇನಿ ರೀ ನಾನು. ಯಾಕಂದ್ರೆ ಮದ್ವೆ ಬಳೆ ರೀ. ಆನಂತರ ಕುಬ್ಸದ ಬಳೆ, ಆಮೇಲೆ ನಮ್ಮ ತವ್ರ ಮನೆಗೆ ಹೋದ್ಗಳು ಡೆಲಿವರಿ ಬಳೆ, ಆಮೇಲೆ ಇಲ್ಲಿ ಬರ್ಬಾರ್ದು ಇಲ್ಲಿ ಬಳೆ, ಹಂಗೆ 3 ಸಲ ಒಂದು 4 ಸಲ ಬಳೆ ಇಟ್ಕೋದ್ರಿ ಟೈಮಿಗೆ ಕರೆ. ಒಂದು ದೀಡ್ ವರ್ಷ ಮಟ್ಟ ಒಟ್ಟು ಬಳೆ ತೆಗ್ದಲ್ಲ ರೀ. ಅವು ಹೋದ್ಗಳು ಇವು ಹೋದ್ಗಳು ಇವು ಅಂಥೇಳಿ ಹಂಗಾಗಿತ್ತು. ಅದಕ್ಕಾಗಿ ಬಳೆ ನೋಡ್ರಿ ಒಂಥರ ಇದು ಅನಿಸುತ್ತೆ ರೀ ಹಸಿರು ಬಳೆ. ಅದ್ರಾಗ ಮದ್ವೆ ಬಳೆ ಅಂದ್ರೆ ತೆಗ್ಯಾಕೆ ಮನಸ್ಸಾಗೋದಿಲ್ಲ. ಇವು ತಾವಾಗೆ ಇದಾದಾಗ ತೆಗಿಬೇಕಂತ ಇಟ್ಕೊಂಡನು. ಎಲ್ಲಾರು ಹೋಗ್ಬೇಕಂದ್ರೆ ನೆನಪಾಗೋದಿಲ್ಲ ರೀ, ಹೋಗುವ ಸದನ ಚೇಂಜ್ ಮಾಡಾಕ ಇರುವತ್ತು ಬಿಡ ಅಂತೇಳಿ ಇವ್ನ ಹಾಕೊಂಡು ಹೋಗೋದು. ಈಗ ನಮ್ಮ ಚುನ್ಮರಿಗೆ ಬರೋಣ, ಚೂಡಾಕ ಬರೋಣ ರೀ. ಇಲ್ಲೇ ನೋಡಿರಿ ಆಗಲೇ ಒಗ್ಗರಣೆ ಇತ್ತಲ್ಲ ರೀ, ಆ ಒಗ್ಗರಣೆ ಇನ್ನೂ ಸ್ವಲ್ಪ ಏನು ಮಾಡೋಣ ಅಂದ್ರೆ ಅವಲಕ್ಕಿಯನ್ನು ಹಾಕಿ ಅಷ್ಟನ್ನು ಚಂದಾಗಿ ಬಳ್ಕೊಂಡ್ರಿ. ನಂತರ ಅಷ್ಟು ಚಂದ ನಮಗೆ ಮಿಕ್ಸ್ ಮಾಡಿದ ನಂತರ ಆದಷ್ಟು ನೋಡಿರಿ ಹಿಂಗೆ ಮಿಕ್ಸ್ ಮಾಡ್ಕೊರಿ. ನಾನು ಬೆಳಗಿನ ಟೈಮಿಗೆ ಅಂದ್ರೆ ಉಪ್ಪಿಟ್ಗೆ ಫಸ್ಟ್ ಉಪ್ಪಿಟ್ಟು ಮಾಡೋಕ್ಕಿಂತ ಮುಂಚೆನೇ ಈ ಒಂದು ಅವಲಕ್ಕಿಯನ್ನು ಮಾಡಿಬಿಟ್ನಿ. ಹಿಂದಡೆ ಅಡ್ಗೆ ಕೆಲಸ ಇರ್ತೈತೆ ಅಂತೇಳಿ. ಆಗಲೇ ನಾ ಏನದ ಜೀರಿಗೆ ಮತ್ತು ಹೊಳೆ ಕೊತ್ತಂಬರಿ ಕಾಳು ಐತಲ್ಲ, ಅಬ್ಡ ಜಬ್ಜ ಪೂರ್ತಿ ರಾಡಿಯಾಗಿ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಬಾಯಿಗೆ ಹತ್ಬೇಕು ಹಂಗೆ ಮಾಡಿರಿ. ಅಷ್ಟು ನಾವು ಈಗ ಹಾಕಿ ನಡಿತೈತಿ. ನಂತರ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ನೋಡಿರಿ. ಉಪ್ಪು ಒಂದು ಸ್ವಲ್ಪ ಹುರಿಯುವಾಗ ಉಪ್ಪು ಹಾಕಿರ್ತಾರಂತ ಅಂದರು. ಅದಕ್ಕಾಗಿ ಇದನ್ನು ಉಸುಕಿನ್ಯಾಗ ಹುರಿದಿರ್ತಾರೆ ಅನ್ನತ್ತಿದ್ರು ಅವ್ರು ಅನ್ನಾರ್ರಿ ಮಾರೋರು. ಉಸುಕಿನೊಳಗೆ ಅವ್ನು ಹುರಿದಿರ್ತಾರೆ ರೀ ಅಂತ ಅಂದರು. ಆದ್ರೆ ಎಷ್ಟೊಂದು ಕರೆನೋ ಎಷ್ಟೊಂದು ಸುಳ್ಳು ಅನ್ನೋದು, ಆದ್ರೆ ಎಣ್ಣೆ ಮಾತ್ರ ಹಾಕಿ ಹುರಿದಿಲ್ಲ ಅಂತ ಅನ್ನತ್ತಿದ್ರು. ನಂತರ ಇಲ್ಲೇ ನಾವು ಏನು ನಮ್ಮ ಸಕ್ಕರೆ ಐತಲ್ರಿ, ಲಾಸ್ಟ್ ನೋಡ್ರಿ ಅದು ಸಕ್ಕರೆ ಹಾಕಿರ ನಮ್ಮ ಏನಂದ್ರೆ ಜೋಳದ ಚೂಡ ರೆಡಿ ಆದ ನೋಡಿರಿ. ಯಾರಿಗಾದರೂ ಅವ್ರು ಇನ್ನೇನು ಬಂದ್ರದು ಹೇಳ್ತಾನೆ ರೀ, ನಮ್ಮ ಬೈಲಹೊಂಗಲಾಗ ಯಾರು ತೊಗೋತಾನಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಅವ್ರ ಅಣ್ಣಾರ ನಂಬರ್ ಇಸ್ಕೊಂಡು ನಿಮ್ಗೆ ಹೇಳ್ತಾನು ಬೇಕಂದ್ರೆ. ನನಗೆ ಮಾತ್ರ ಇನ್ನೇನು ಬಂದ್ರೆ ತೊಗೋಬೇಕಪ್ಪ ಅನ್ನೋ ಅಷ್ಟು ಫೀಲ್ ಅನ್ಸತ್ತೈತಿ. ಯಾಕಂದ್ರೆ ಕರುಮ್ ಕುರುಮ್ ಏನು ನಮ್ಮ ಮನ್ಯಾಗ ಯಜಮಾನ್ರು ಅನ್ನತ್ತಿರ ಆಕಿ ನಮ್ಮ ಬೇಬಿಗೆ ಏನಂದ್ರೆ ಇದನ್ನು ತಿಂತಾವಲ್ಲ ರೀ ಸಣ್ಣ ಸಣ್ಣ ಪಾಪಡ್ ಏನರ ಪಿಂಗೋದು ಅಂತ ಹಂಗೆ ಸೇಮ್ ಅನ್ಸತೈತೆ ಅನ್ನತ್ತಿದ್ರು. ಪೊಟ್ಯಾಟೊ ಚಿಪ್ಸ್ ಬರ್ತಾವಲ್ಲ ಹಂಗೆ ತಿಂದಂಗೆ ಅನ್ಸತೈತೆ, ಅದಕ್ಕೆ ತಿನ್ನಂತ ಅನ್ನತ್ತಿರು. ನೋಡಿರಿ ಚುರ್ಮರಿ ಅಂತೂ ರೆಡಿ ಆಯಿತು ಈಗ ಚೂಡ.
ನೋಡು, ತಿಂದು ನೋಡು, ನೋಡಮ್ಮ ತಿಂದು ನೋಡು. ಅಯ್ಯ ರುದ್ರಾಕ್ಷಿ ಏನು ಹಾಕೊಂಡಿಲ್ಲೇನಿ? ತಿಂದು ನೋಡಮ್ಮ ಹೆಂಗಾಗ್ಯಾವ ಹೇಳು. ಏ ಮಗಳ ತಿಂದು ನೋಡ್ಲಿ ಒಂದ್ಸ. ತೋರ್ಸ್ಕೊಂದಿಯ? ಸ್ಕೂಲ್ ಹೋಗಂತೆ ಅಮ್ಮ ಸ್ನಾನ ಮಾಡ್ಯಾ? ಏ ಸಮ ತಿಂದು ನೋಡ್ಲೆ. ಅಯ್ಯ ಇನ್ನೇನು ಹೋಪ್ಲೆಸ್ಸ ರೀ. ಸ್ವಲ್ಪ ಟೇಸ್ಟ್ ನೋಡು, ನೀವು ತಿಂದು ನೋಡು. ತಿಂದು ಫಸ್ಟ್ ಹೇಳ್ರಿ ನಂಗೆ ಸ ಹಂಗೆ ಹೇಳ್ತೆ. ಹಾಂ ಹೇಳ್ರಿ ಹೆಂಗೆ. ಹಾಂ ಹಾಂ ಚಲೋ ಆಗ್ಯಾವ. ಏ ಸಮ್ಮ ನೋಡ್ಬಲೆ ಬರಕ್ಕೆ ಈಗ ಇದನ್ನ ಬರೀ ಇದನ್ನ ಮಾಡೋದು ಮಾಡ್ತಾ. ತಿಂದು ನೋಡ್ಲೆ ಸಮ್ಮ. ಹ್ಞೂ ಅಯ್ಯ ನೀನ ಇದ್ರ ಜೊತೆ ಉಪ್ಪಿಟ್ಟು ಮಾಡ್ತಾನೆ ಈಗ. ಉಪ್ಪಿಟ್ಟ ಟೇಸ್ಟ್ ಆಗ್ಯಾವ. ಏ ತಿಂದು ನೋಡ ಮಗ್ನ, ತಿನ್ನು.
ಒಂದಿಷ್ಟು ಕುರ್ಕುರು ಲೇ, ಕುರ್ಕುರು ಅದ. ಒಂದಿಷ್ಟು ದಿನ
ಬರ್ಲಿ ಮತ್ತೆ ಯಾಕ ಸಮ ಊರಿಗೆ ಹೋಗೋಣ ಬಿಡ್ಲ? ಸ್ಕೂಲ್ ಹೋಗಿ ಮನೆ ಸ್ಕೂಲಿಗೆ ಹೋಗೋಣ, ಊರಿಗೆ ಹೋಗ್ಯಾ? ಏ ಸ್ಕೂಲ್ ಓ ಎಲ್ಲಿ ಹೋಗ್ಯಾ? ಬಿಡು ಬರ ಕಿವಿ ಬೇಡ. ಊರಿಗೆ ಹೋಗ್ಯಾ?
ಸ್ಕೂಲಿಗೆ ಹೋಕ್ಕಿಯ? Good girl, good girl. ನಿನ್ನಟ್ಟಿದ್ದಾಗ ನಾ ಸ್ಕೂಲಿಗೆ ಹೋಗಿರ್ಕಿಲ್ ಬಿಡು ಬಂಗಾರಿ. ಇಲ್ಲಿ ಅಲ್ಲಿ ನೋಡ್ರಿ ಇಲ್ದ ಸಮೂಹ. ಪ್ಲೀಸ್ ಯವ್ವ ಶಂಬೋಲೆ ಅದ ಹಂಗೆ ಮಾಡಬೇಡ. ನಾ ಪೂಜೆ ಮಾಡ್ಯಾನ ಇವತ್ತು, ಎದಕ್ಕೆ ಹಂಗೆ ಮಾಡ್ತೀಯಮ್ಮ? ಬಿಡ, ರಾಯರ್ ಪೂಜೆ ಮಾಡ್ಯಾನ ಬಿಡ ಸಮೂಹ. ಇವತ್ತು ಗುರುವಾರ ಐತಂತೆ, ತುಪ್ಪದ ದೀಪ ಹಚ್ಚೆ ಪೂಜೆ ಮಾಡ್ರ. ನನ್ನ ಮಗಳು ನೋಡ್ರಿ ಇಲ್ದ ಮೂರ್ತಿ ತೊಗೊಂಡು ಅಡ್ಡಾಡತಾ. ಯವ್ವ ಏಯ್ ಸಮೂಹ, ಯವ್ವ ದೇವ್ರೇ, ಏಯ್ ಏಯ್ ಇಟ್ಟು ಬರೋ ಶಂಭೋ ಬಡಿತೈತಿ ನಿನ್ ಬಂದ. ಇದೇನು ಹುಡುಗಿ ಶನ ಇಲ್ಲ ಅಂತ ಬಡಿತೈತಿ, ಇಟ್ಟು ಬರೋಗ, ಇಟ್ಟು ಬರೋಗ್ಲೇ ಮಗ್ನ. ಆರಾಮ್ ಮನಿ ತಂದ್ಗೈತ್ ನೋಡಿ ತಾತ. ಸಾಲಿಗೆ 5 ಗಂಟೆ ಮಟ ಯಾವಾಗ ಹೋಗ್ಯಲ್ಲ ಅಟ್ಟ ಮಟ ಹಿಂಗೆ ನೋಡಿ ಮನಿ ನಮ್ದು. ಅದು ಸುಮ್ಮನೆ ಬ್ಯಾಸ್ರಾಗಿ ಬಂದು ಹೋಮ್ವರ್ಕ್ ಮಾಡ್ಕೋದು ಅದಾಕತ್ ನಿನಗೆ. ಇರ್ಲಿ ಬಿಡು ಪಾಪ, ಇನ್ನೊಂದು 2 ವರ್ಷ ಅಂತ ಅನ್ನತ್ತವನ, ನೀ ಹಂಗೆ ಮಾಡತ್ತಿ. ಇಟ್ಟು ಬರೋಗ್ಲೇ ಮಗ್ನ. ಅವ್ವ ಯವ್ವ ಯವ್ವ ದೇವ್ರೆ. ಯಾರು ಹೇಳೋರು? ರಾಘವೇಂದ್ರನು? ಹಾಂ ಹಾಂ ಪ್ರತಾಪಣ್ಣ ಆಗ ರಾಘವೇಂದ್ರ ಅವ್ರು. ಇವ ಕಾಲ ಐತಿ ಸರಿ ಮಗ್ನ ಶಂಭು. ಏ ಏ ಹಂಗೆ ಮಾಡ್ಬೇಡ, ಇಟ್ಟು ಬರೋ ಪ್ಲೀಸ್, ಇಟ್ಟು ಬರೋ. ಸತಾನ ಇಡ್ತಾನ ತತ ತಳಗಿಡ್ಬಾರ್ದ. ಅಯ್ಯೋ ತಗೋರ್ ಮಂಗೆ ಆಕಿನ ಈಕಿ ಕಡ್ತಕ್ನ ರೀ. ನಾ ಏನು ಮಾಡಿರ್ತೇನೆ ರೀ, ಇಲ್ಲಿ ಅಜ್ಜಿ ಸಸ್ಮಾನ್ ಇಟ್ಟಾರ ನೋಡ್ರಿ. ನಮ್ಮ ಅಜ್ಜಿ ಸಸ್ಮಾನ ಇಲ್ಲೇ ಬಿಟ್ಟು ಹೋಗ್ಯಾರು. ನಾನು ಇಲ್ಲಿ ರಾಮ ಮತ್ತು ಕೃಷ್ಣನ ನಡುವೆ ಈ ದೇವ್ರ ಇಟ್ಟಿರ್ತಾರ. ಇವತ್ತು ಗುರುವಾರ ಐತಂತೆ, ಅಲ್ಲಿ ಹೋದ್ ಪೂಜೆ ಮಾಡ್ರಿ ಹಿಂಗೆ ಮಾಡಕತ್ತ ನೋಡ್ರಿ. ಮತ್ತೆ ಅಲ್ಲೇ ಎಲ್ಲಿದ್ರು ಅವ್ರು ರಾಯರು ಹೊಳ್ಳೆ ಕೃಷ್ಣನಂತೆಕ ಮತ್ತು ಹೊಳ್ಳೆ ರಾಮನ್ ನಡಕ್ ಬಂದ್ರು ನೋಡ್ರಿ. ಮತ್ತು
ಫ್ರೆಂಡ್ಸ, ಸಂಜೆಗಡೆ ನನ್ನ ಮಗಳ ಕೈಗೆ ಒಂದು ಸ್ವಲ್ಪ ಜಿಗ್ಯಾಕ ಅಂದ್ರೆ ಬೆಡ್ ಮ್ಯಾಗ ಜಿಗ್ಯಾಕ ಹೋಗಿ, ಗಾದಿ ಮ್ಯಾಗ ಜಿಗ್ಯಾಕ ಹೋಗಿ ಕೈ ಒಂದು ಸ್ವಲ್ಪ ಉಳಿಸ್ಕೊಂಡಂಗೆ ಆತ್ರಿ. ಅದಕ್ಕಾಗಿ ಮತ್ತೆ ಆಕಿ ನಾನು ದವಾಖಾನೆ ಕರ್ಕೊಂಡು ಹೋನಿ. ಆದ್ರೆ ರಿಪೋರ್ಟ್ ಮಾತ್ರ ನಾರ್ಮಲ್ ಬಂತು. ಗುರುರಾಯರ ಆಶೀರ್ವಾದ ಐತೆ ಅಂತ ತಿಳ್ಕೊಂಡನ್ರಿ. ನಮಸ್ಕಾರ, ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾನೆ ನೋಡ್ರಿ.